ಅಮ್ಮ, ಮಳೆ ಹೋದ್ರೆ ಸೋರ್ತದೆ ಅಲ್ವಾ? ಉಂಕಲ, ಮಳೆ ಹೋದ್ರೆ ಎಲ್ಲ ಸೋರ್ತದೆ. ಅಯ್ಯೋ, ಏನು ಮಾಡಿ ಅವ್ವ. ಅಲ್ಲಿಗೆ ಬಂದ್ಬಿಡಿ, ನಮ್ಮ ಜೊತೆ ಇರಿವ್ರಂತೆ. ಅಲ್ಲೇ ಇರ್ಬೋದು ತಾನೆ ಮಗ? ನಾನೇನೋ ಇರ್ಬೋದು, ನಿಮ್ಮ ಮಾವನಿಗೆ ಊಟ ಗೀಟ ನೋಡೋರು ಯಾರವ್ವ? ಮುಂಡೆ ಮಗ ನೀರನ್ನು ಉಯ್ಕೊಳಕ್ಕಿಲ್ಲ ನಾನು ಇಲ್ದಾರೆ. ಇಲ್ಲ ಊಟನು ನ್ಯಾಯವಾಗಿ ಯಾರ ಮನೆ ತಕ್ಕ ಹೋಗಿಲ್ಲ ಅವ್ವ. ಹಂಗೆ ಕುಡ್ದು ವಾಲಾಡಿದ್ರು ಮಾತ್ರ ಒಬ್ರು ಮನೆ ತಕ್ಕ ಹೋಗಿ ಉಣ್ಣಕ್ಕೆ ಉಣ್ಬೇಕು ತಿನ್ನಬೇಕು ಅಂತ ಆಸೆ ಮಾಡೋಕ್ಕಿಲ್ಲ ಕಣ್ ಮಗ. ಕುಡಿಯೋದು ಒಂದು ಬಿಟ್ಬಿಟ್ರೆ ಅವನು ಎಲ್ಲ ಸರಿ ಆಯ್ತದೆ. ನಾನು ಎಲ್ಲಾರು ಒಂದೊಂದು ದಿವಸ ಹೋದ್ರುವೆ ಆದರೆ ತಾನೇ ಒಂದಿಷ್ಟು ಮಾಡ್ಕೊಂಡ್ರು ಮಾಡ್ಕೊಂಡ, ಇಲ್ಲರ ಹೋಟ್ಲು ಪಾಟ್ಲ ತಿಂತಾನೆ ಹೊರ್ತು ಯಾರ ಮನೆ ತಕ್ಕ ಹೋಗಿಲ್ಲ ಕಣವ. ಹಂಗುವೆ ಭಾಗ್ಯ ನಾನು ಕೊಡ್ತೀನಿ, ಊರ್ಗಿರ್ಗೆ ಹೋದಾಗ ಹೇಳ್ಬಿಟ್ಟು ಹೋಗಮ್ಮ ನೀನು ಅಂತಾಳೆ. ಅವರು ಇವನು ಹೋಗಿಲ್ಲ ಹಂಗೆ ಅಲ್ಲವ, ಇಷ್ಟಪಡೋಕ್ಕಿಲ್ಲ ಹೋಗೋಕ್ಕೆ. ಏನು ಮಾಡಿಯವ್ವ, ಏನು ಮಾಡಿಯೇ, ಇವನು ಹಬ್ಬನ ಬಿಟ್ಬಿಟ್ಟು ಹೋಗ್ಬೇಕಲ್ಲ ಅಂದ್ಬಿಟ್ಟು ನಾನು ಸುಮ್ಮನಿರೋದು. ಇನ್ನು ನಾನು ಏನಲ್ಲಿ ಬರಬೇಡ ಅಂದಾರ ನಿನ್ನ ಕಂಡಂಗೆಯ ಒಸಿ ಆಸೆ ಮಾಡೋಣ ನನ್ನ ಮೊಮ್ಮಗನು ನನ್ನ ಸೊಸುವೆ ಇರಿ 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 ಅಂತ ಹಿಂಸೆ ಮಾಡ್ತಾರೆ. ಇವನು ಹಬ್ಬನ ಇಲ್ಲಿ ಹೆಂಗೆ ಬಿಟ್ಬಿಟ್ಟು ಬರೋದು ಅಂತ ಹಂಗೆ ನಾನು ಬರೋಕೆ ಅಲ್ಲೇ ಕಣವ. ಏನಿಲ್ಲ, ಸರಿ ಆಯ್ತು ಸುಮ್ಕಿರಿ, ಯಾಕೆ ಯತ್ನೆ ಮಾಡಿರಿ? ಎದ್ದಿದ್ದಾನ ಮಗಳೇ? ಎದ್ದಿಲ್ಲ ಎದ್ದಿಲ್ಲ, ರಾತ್ರಿ ಕುಡ್ದಿರೋ ಜಾಸ್ತಿ ಆಗದೆ ಅದಕ್ಕೆ ಬಿದ್ದವನೇ ದೈ ಬಿದ್ದಿರಂಗೆ. ಏನು ಮಾಡಿಯವ್ವ, ಏನು ಮಾಡಿಯೇ? ನಾಲ್ಕರಂತೆ ಎಲ್ರಂಗೆ ಇರ್ನಿಲ್ಲ ಮುಂಡೆ ಮಗ, ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಸೋಕಿ ಮಾಡ್ಕೊಂಡು ತಿರ್ಗ್ನಿಲ್ಲ. ಕುಡ್ಕೊಂಡು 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 ಮನೆನೇ ಹಾಳು ಮಾಡ್ತಾನೆ.
ಓ ಮಗ, ನಾಷ್ಟ ಮಾಡ್ದ?
ಅವ ಆಯ್ತು ಕತೆ, ನೀವು ಮಕ ತೊಳ್ಕೊಳ್ಳಿ, ಊಟ ಮಾಡಿವ್ರಿ.
ನಾನು ಬರ್ತೀನಿ ತಾಡ್ಲ ಇಲ್ಲಿ ಹೊಸ ಅಂಗಡಿ ದಿಕ್ಕೋಗಿ.
ಯಾಕೆ ಯಾಕೆ ಅಂಗಡಿ ತಿಕ್ಕ ಕುಡಿಯಕ್ಕೆ ಹೋಯ್ತಾ ಇದೀಯಾ?
ಏ ಸುಮ್ಮನಿರವ ನೀನು, ಒಳ್ಳೆ ಇಲ್ದೆ ಹೋದೆಲ್ಲ ಮಾತಾಡ್ಬೇಡ ನೀನು. ಅತ್ತೆ ಕುಡಿಯಕ್ಕೆ ಹೋದನು.
ಅಯ್ಯೋಯ್ಯೋ, ಸತ್ವ ಅಂತ ಕಂದ್ ಬಿಡಪ್ಪ ನೀನು. ಕುಡ್ದೀಯ ನೀನು? ಕುಡಿಯಕ್ಕಿಲ್ಲ ನೀನು. ಅಯ್ಯೋ ತೊಡ್ಗಾಲ, ಹೋಗೋಗು. ಅಲ್ಲ, ನೀನೇ ಸರಿಯ ನೀನು, ಮನಗೆ ಶ್ವಾಸ ಬಂದವಳೆ. ಹಾಂ, ಇನ್ಮೇಲಾರೆ ಚೆನ್ನಾಗಿರ್ಬೇಕು ಅನ್ನೋದು ಬರೋಕಿಲ್ವಲ್ಲ ನಿನಗೆ? ಯಾಕೆ ಓದಿಲ್ಲ ಅಂಗಡಿಗೆ?
ಹಿಂಗೆ ಯಾಕನ್ ಮಗ, ನನ್ಗೆ ಹೇಳಿ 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 ಅರ್ಧ ಕುಡಿಸ್ತಾರೆ ಇವರೇ.
ಅಯ್ಯೋ ಅಯ್ಯೋ ಅಯ್ಯೋ, ಕೊಟ್ಟ ತಕ ಉಯ್ಯಕ್ಕೆ ಬಂದಿದ್ದ ಇವನಿಗೆ. ಇವ್ನು ಬೇಡ ಬೇಡ ಅಂದ್ರುವೆ ಕೊಟ್ಟ ತಕೊಂಡು ಉಯ್ತಿದ್ದೋ ಕಣವ. ನೋಡಿ ಹಂಗೆ ಹೇಳ್ತೀಯ ಅಂತ.
ಅವ ಸುಮ್ಮನಿರು ನೀನು, ಒಳ್ಳೆ ತಲೆ ತಿನ್ಬೇಡ.
ತಲೆ ತಿಂತೀನಿ, ತಲೆ ಯಾಕತ್ ಮಾಡ್ಲ ಬಂಗ್ವ ನ್ಯಾಯ ಬುದ್ಧಿ ಕಲಿರ್ಲ ಅವಸಿಯ. ಏ ನೀವೇ ಸರಿಯಲ್ಲ ಅಜ್ಜಿ, ಸುಮ್ನಿರಿ, ನಾನು ಹೇಳ್ತೀನಿ ಸುಮ್ಕಿರಿ ಮಾವನಿಗೆ. ಮಾವ, ಅದು ಯಾತಕ್ ಬೇಕದು, ಅದು ಯಾತಕ್ಕೆ ಉಪಯೋಗ? ಏನು ಆರೋಗ್ಯಕ್ಕೆ ಒಳ್ಳೇದ ಕುಡಿಯೋದು? ಬಿಟ್ಬಿಡಿ ಮಾವ, ಬಿಟ್ಬಿಟ್ಟು ಚೆನ್ನಾಗಿರಿ.
ಅಯ್ಯೋ ಇಲ್ಲಕ್ಕ, ಸುಮ್ಕಿಲ್ಲ, ಕುಡಿಯೋಕಿಲ್ಲ ಕತೆ. ಹಾಳ್ಗರಿದ ಬುಡಕ್ಕೆ ಹೋಗಿಲ್ಲ ಕಣ್ ಮಗ. ಏನತ್ತಗೆ ನನಗೆ ಬಿಟ್ಬಿಡ್ಬೇಕತ್ತಾಗೆ, ಇದರಿಂದ ನನ್ನ ಜೀವನನೇ ಹಾಳಾಗೋಯ್ತಲ್ಲ. ಅದು ಯಾಕೆ ಬೇಕು ಅಂತ ಬಿಡ್ಬೇಕು ಅಂತ ಭಾಳ ಪ್ರಯತ್ನ ಪಡ್ತೀನಿ. ಹಾಳಾದು ಬಸ್ ಸ್ಟ್ಯಾಂಡ್ಗೆ ಹೋರು ಸಾಕು, ಜೀವೆಲ್ಲ ತಗೆ ಎಳಿತದೆ ಕಣ್ ಮಗ.
ಅಲ್ಲ ಕಣ್ಮವ, ನೀವು ಅಲ್ಲಿ ಹೋಗೋದ್ರಿಂದ ಕುಡಿಯಂಗಾಯ್ತದೆ ಅಂತ ಅಂತ ಇದ್ದೀರಿ ಅಲ್ವಾ? ಬೇಡ ಬಿಡಿ, ಇರಿ ಇಲ್ಲೇ. ಇಲ್ಲ ಹೊಲ್ತಕ್ಕೆ ಹೋಗಿ, ಹೊಲ್ತಕ್ಕೆ ಹೋಗ್ಬಿಟ್ಟು ತಿರ್ಗಾಡ್ಕೊಂಡ್ ಬರೋದು, ಒಂಚೂರು ಅಡುಗೆನ ಆಗೋದು. ಅಂಗಡಿ ತಕ್ಕ ಹೋಗೋದೇ ಬೇಡ. ಏನಂತ ಅದರಿಂದ ಏನು ಏನು ಉಪಯೋಗ ಮಾವ? ಕುಡಿಯೋದ್ರಿಂದ ಏನು ಉಪಯೋಗ ಹೇಳಿ? ಸಂಸಾರ ಹಾಳು ಅಷ್ಟೇ. ಚೆನ್ನಾಗಿರೋ ಜೀವನವ ನಿಮ್ಮ ಕೈಯಾರ ನೀವೇ ಹಾಳು ಮಾಡ್ಕೊತೀರಿ ಅಷ್ಟೇ. ಅಷ್ಟು ಬಿಟ್ರೆ ಏನೂ ಇಲ್ಲ ಕಣ್ಮವ. ಅದರಿಂದ ಏನು ಉಪಯೋಗ ಇದ್ದದು? ಸುಮ್ಮನೆ ಕುಡಿಯೋದು ಬಿಟ್ಟು ನಿಮ್ಮದೇ ಇರೋದು ಕಲೀರಿ.
ನಾನೇನು ಜಾಸ್ತಿ ಕುಡಿಯೋಕಿಲ್ಲ ಕಲ, ನಾನೇನು ಕುಡಿಯೋಕಿಲ್ಲ ಜಾಸ್ತಿ, ನನಗೂ ಇಷ್ಟ ಇಲ್ಲ. ಏನು ಮಾಡಿ ಒಂದೊಂದು ಸತಿ ಒಂಥರ ಟೆನ್ಷನ್ಗೆ ಹಿಂಗೆ ಒಂದೊಂದು ಚೂರು ತಗೋತೀನಿ ಅಷ್ಟೇ, ಜಾಸ್ತಿ ಕುಡಿಯೋಕಿಲ್ಲ.
ಜಾಸ್ತಿ ಓಸಿಲು, ಅದರಿಂದ ಏನೆಲ್ಲ ಉಪಯೋಗ? ಆ ಬೆಣ್ಣೆ ಏನು ಹೇಳ್ತಾ ಇರೋದು ನಿನಗೆ? ಅದ್ಯಾಕೆ ನಮ್ಮ ಮಾವ ಮದುವೆ ಬರ್ನಿಲ್ಲ ಅಂತ ಕೇಳಿದ್ಲು. ಅದಕ್ಕೆ ಯಾವನು ಕುಡಿತಾನೆ ಕಣವ, ಅದಕ್ಕೆ ಬಂದಿಲ್ಲ, ಕುಡಿದ್ಬಿಟ್ಟು ಎರ್ತಿ ಮಕ್ಳ ಮೇಲೆ ಜ್ಞಾನಿಲ್ಲ ಅಂತ ಅಂದೆ ನಾನು. ಹಂಗ ಅಂದಿದ್ಕೆ ನಡ್ರಾಜಿ ನಾನು ಹೇಳ್ತೀನಿ ಅನ್ಕ ಬಂದದೆ ಹೆಣ್ಣು. ಆ ಹೆಣ್ಣು ಬಂದಿರೋದ್ ಕಾರ್ಯ ನೀನು ಗೌರವ ಕೊಡ್ಬೇಕಲ್ವಾ? ಗೊತ್ತಾಗಕ್ಕಿಲ್ವಾ ನಿನಗೆ? ಏನ್ಲ ಇನ್ಮೇಲೆ ಅಲ್ಲಿ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗು. ಮನಗೆ ಶ್ವಾಸ ಬಂದವಳೆ, ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಲ ನೀನು.
ಓ ಕೂತ್ಕೋ, ನಾನು ಹಬ್ಬದೇ ತಪ್ಪಿದ್ದೆ, ನಾನು ಹಬ್ಬದೇ ತಪ್ಪು ಅನ್ನಂಗೆ ಹೇಳ್ಬೇಡ ನೀನು. ಎಲ್ಲನೂ ಸೊಸೆ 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 ಅನ್ಕೊಂಡು ಸೊಸೆಗೆ ಸೊಸೆ ಕಡೆಗೆ ನ್ಯಾಯ ಹೇಳ್ತೀಯೇ. ಊರಲ್ಲಿ ಮುಂದ್ಗಡೆ ಎಲ್ಲ ನನ್ನ ಮಾನ ಮರ್ಯಾದೆ ಕಳ್ದೆ, ನನ್ನ ಮಗ ಕುಡಿತಾನೆ ಕುಡಿತಾನೆ ಅನ್ಕೊಂಡು. ಸುಮ್ಮನೆ ಕೂತ್ಕೋ ನೀನು, ಸುಮ್ಮನೆ ಮಾತಾಡ್ಬೇಡ ನೀನು. ಅರ್ಧ ನೀನೇ ಕತೆ ಅವಳನ್ನ ಹೆಚ್ಚಿಸಿದ್ದು. ನನ್ನ ಮಗನೇ ಸರಿ ಇಲ್ಲ, ನನ್ನ ಮಗನೇ ಸರಿ ಇಲ್ಲ, ನನ್ನ ಸೊಸೆ ಸರಿ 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 ಅಂತ ಅವಳನ್ನ ಹೆಚ್ಚಿಸಿದ್ದು ನೀನೇ, ನೀನೇ ಹೆಚ್ಚಿಸಿದ್ದು ಕತೆ ಅವಳನ್ನ. ಹ್ಞೂ.
ಅಯ್ಯೋ ಅಯ್ಯೋ, ಹೆಚ್ಚಿಸ್ಬಿಟ್ಟಿದೆ. ಏನು ಹೆಚ್ಚಿಸಿದ್ನಪ್ಪ ನಾನು? ಏನೆಲ್ಲ ಹೆಚ್ಚಿಸಿದ್ದು ನಾನು? ನ್ಯಾಯವಾಗಿ ಇರಬೇಡ, ಎರ್ತಿ ಮಕ್ಕಳನ್ನ ಬಾಳಿಸ್ಬೇಡ ಅಂತ ಹೇಳಕ್ ಬಂದಿದ್ದ ನಾನು. ನೀ ನ್ಯಾಯವಾಗಿ ಬುದ್ಧಿ ಕಲ್ತವದಕ್ಕೆ ನನಗೇನು ಹೇಳಿಯ ನೀನು? ಈಗ ಏನೀಗ ಈಗ ಕುಡಿಯಕ್ಕೆ ಹೋಗ್ಬೇಕಾ ನೀನು? ಕುಡಿಯಕ್ಕೆ ಹೋಗ್ಬೇಕಲ್ಲ ನೀನು? ಅದಕ್ಕೆ ಜಗಳ ತೆಗಿತಿದೀಯಾ ಕುಡಿಯಕ್ಕೆ ಹೋಗೋ ಸಲುವಾಗಿ?
ಅಯ್ಯೋ ನಾನು ಕುಡಿತೀನಿ ಅನ್ನ ನೋಡ್ ಮಗ, ಹಿಂಗೆ ಕಣ್ ಮಗ, ಹಿಂಗೆ ನಾನು ಸುಮ್ಮನಿರೋಂಗೆ ಇವರೇ ಹರ್ಗಲ್ಸೋದು ಹಿಂಗೆ.
ಅಜ್ಜಿ ಸುಮ್ಮನಿರಿ, ಮಾವ ಕುಡಿಯಕ್ಕಿಲ್ಲ ಅಂತ ಹೇಳ್ತಿಲ್ವಾ, ಸುಮ್ಕಿರಜ್ಜಿ. ಇನ್ಮೇಲೆ ಬಿಟ್ಟು ಹೊಡ್ತದೆ ಕತೆ ಮಾವ. ಇನ್ನು ಕುಡಿಬೇಡಿ ಕಣ್ ಮಾವ, ಅದರಿಂದ ಏನು ಉಪಯೋಗ? ಸುಮ್ಮನೆ ಜೀವನ ಜೀವನ ಹಾಳು ಅಷ್ಟೇಯ, ಕುಡಿಬೇಡಿ ಮಾವ ಇನ್ನು. ಅದರಿಂದ ಏನು ಉಪಯೋಗ ಆಗಂಥದ್ದು ಏನಿಲ್ಲ ಕಣ್ಮವ, ಸುಮ್ಮನೆ ಆರೋಗ್ಯ ಹಾಳು ಅಷ್ಟೇಯ, ಇನ್ನೇನು ಅದರಿಂದ ಉಪಯೋಗ ಏನಿದೆ ಹೇಳಿ?
ನನಗೆ ಗೊತ್ತಿಲ್ವಲ್ಲ ಅದರಿಂದ ಏನು ಉಪಯೋಗ ಇಲ್ಲ ಅಂತ ನನಗೆ ಗೊತ್ತಿಲ್ವಾ? ಏನು ಮಾಡ್ಯವ ನನಗೆ ಟೆನ್ಷನು ಕಣವ, ಟೆನ್ಷನ್ಗೆ ನನ್ನ ಲೆಕ್ಕಕ್ಕೆ ತಕ್ಕಂದಿಲ್ಲ ನೋಡಿ. ಈಗ ಮದುವೆ ಮಾಡ್ಕೊಂಡವ್ರೆ, ಒಂದೇ ಒಂದು ಮಾತಾ ನಾಳೆಗೆ ಮದುವೆನ ಕರೆಯಕ್ಕೆ ಬಂದವರಲ್ಲ, ನನ್ನ ಕೋಪ ತಕ್ಕಿಲ್ವಾ? ಹಾಂ, ಮಾತು ಕತೆಗೆ ಯಾವಕ್ಕೂ ಕರ್ದಿಲ್ಲ ಕಣ್ಮಗ ಇವರು ನನ್ನ ಮದುವೆ ನಾಳೆ ಕಣ್ಣಂಗೆ. ಅದು ನಮ್ಮ ಅವ್ವ ಹಂಗಂತವಳೆ ಬಲ ಮದುವೆ ಹೋಗದ ಅಂತ ಹಂಗ. ಹಾಂ, ಅವನು ಮಗನೂ ಒಂದು ಮಾತು ಕೇಳಿವಲ್ಲ ನನ್ನ, ನನಗೆ ಎಷ್ಟು ಬೇಜಾರಾಕಿಲ್ಲ. ಕರೆದ್ರವ ಒಂದು ಮಾತು ಕರೆದಿದ್ದಾರವ ನನ್ನ ಬಪ್ಪ ಮದುವೆಗೆ ಅಂತ ಆ ಬಡ್ಡೆದಾಗ ಕರೆದಿದ್ದಾನೋ ಇಲ್ಲ ಅವಳು ಕರೆದಿದ್ದಾಳ ನಿಮ್ಮ ಮತ್ತೆ?
ಅಯ್ಯೋ, ನಿನ್ನ ನ್ಯಾಯವಾಗಿದ್ದಿದ್ರೆ ಅವರೇ ಕರಿತಿತ್ತಿಲ್ಲ. ಕುಡಿದ್ಬಿಟ್ಟು ಕುಣಿಲಿ ಅಲ್ಲಿ ಅಂದ್ಬಿಟ್ಟು ಕರಿಬೇಕಾಗಿತ್ತ ನಿನ್ನ? ನ್ಯಾಯಯುತವಾಗಿರು, ಯಾಕೆ ಕರೆಯಕ್ಕಿಲ್ಲ ಅಂದರು? ಯಾಕೆ ಚೆನ್ನಾಗಿ ಇತ್ತಾಗ ಬಾ ಅನ್ನಂಗಿರ್ಬೇಕು, ಹೋಗ ಯಾತಾಗ ಅನ್ನಂಗಿರ್ಬೇಕಾ? ಕುಡ್ಕೊಂಡು ವಾಲಾಡ್ಬೇಕಾ? ಒಳ್ಳೆ ಚೆನ್ನಾಗಿ ಆಡ್ತೀಯ ಕತೆ ಬಿಡು ನೀನುವೇ. ನಿನ್ನಲ್ಲಿ ತಪ್ಪು ಮಾಡಿಕೊಂಡು ಯಾಕ್ಲೆ ಎಲ್ಲರಿಗೂ ಮಾತಾಡಿಯೇ ನೀನು? ಸುಮ್ ಕುತ್ಕಲ, ನೀನು ನ್ಯಾಯವಾಗಿದ್ರೆ ಯಾಕೆ ಹಿಂಗೆ ಆಯ್ತಿತ್ತು?
ಸುಮ್ಮನಿರು, ಎಲ್ಲಕ್ಕೂ ನೀನೇ ಹೆಚ್ಚಿಸಿದ್ದು ಕತೆ ಅವ್ರನ್ನ.
ಸರಿ ಆಯಿತು ಮಾವ, ನೋಡಿ ಇಲ್ಲಿ ಗಂಟೆ ಆಗಿದೆ ಆಯಿತು. ನೀವು ಸುಮ್ಮನೆ ಇನ್ಮೇಲಾದ್ರೆ ಚೆನ್ನಾಗಿರಿ ಮಾವ, ತಲೆಗೆಡ್ಸ್ಕೊಬೇಡಿ. ನೋಡಿ ಅವ್ರು ಅಂದಿರೋದೇ ಅವ್ರಿಗೆ ತಪ್ಪು ಅಂತ ಕಾಣಿಸ್ಬೇಕು, ಹಂಗೆ ನೀವು ಇದ್ದಿ ನೀವು ತೋರಿಸಿ ಮಾವ. ನೀವು ನನ್ನ ಮಾತು ಕೇಳಿ ಇನ್ನು ಕುಡಿಬೇಡಿ ಕಣ್ ಮಾವ, ನೀವು ಯಾವುದೇ ಕಾರಣಕ್ಕೂ ಕುಡಿಯೋದು ಬೇಡ ನೀವು.
ನಾನು ಕುಡಿಯೋಕಿಲ್ಲ ಕಣ್ ಮಗ, ಅದರಿಂದ ಆಳದ ಬಡ್ಡಿ ಅದರಿಂದ ಏನಾಗಬೇಕಾಗಿತ್ತು ಕುಡ್ದು? ನನಗೆ ಹಿಂಗೆ ತಿಕ್ಕಮಕ್ಕ ಉರಿಸ್ತಾರೆ, ಅದಕ್ಕೆ ನಾನು ಕೋಪತ್ತಂಗೆ ಕುಡಿಯೋದು. ಈಗ ಮದುವೆಗೆ ಕರೀನಿಲ್ಲ, ಎಲ್ಲ ನಮ್ಮೂರಿಂದ ಎಷ್ಟೋ ಜನ ಮದುವೆಗೆ ಹೋಗೋರೆ, ನನ್ನ ಒಂದು ಮಾತು ಕರೀನಿಲ್ಲ ಅವರು. ಅವನು ನಿನ್ನ ಗಂಡವೇ ನಿಮ್ಮ ಅತ್ತುವೆ. ನನಗೆ ಹೆಂಗೆ ಅನ್ಸಕ್ಕಿಲ್ಲ ನೋಡು, ನನ್ನ ಒಂದು ಮಾತು ಕರೀನಿವಲ್ಲ ಅಂತ ಬೇಜಾರಾಕಿಲ್ವವ? ಎಲ್ಲವ ಏನು ನಿನ್ಗೆ ಹೇಳೇ ಇಲ್ವ ಮದುವೆಗೆ, ನಿನ್ಗೆ ಹೇಳೇ ಇಲ್ವ ಮದುವೆಗೆ ಅಂದ್ಕೊಂಡು ನನ್ನ ಒಳ್ಳೆ ಹೆಂಗೆಂಗೋ ಒಂಥರ ಕಾಮಿಡಿಯಾಗಿ ನೋಡ್ತಿದ್ರು. ನನಗೆ ಎಷ್ಟು ಬೇಜಾರಾಕಿಲ್ಲ ಮಗ, ಹೇಳಿ ನೀನೇ. ಆಗ ನಾನು ಇನ್ನೂ ಜಾಸ್ತಿ ಮಾಡಿದೆ, ಬೇಜಾರಾಯ್ತು ನನಗೆ. ನೋಡು, ನನ್ನೇ ಕರೆದಿಲ್ವಲ್ಲ, ನನ್ನ ಮಗಾಗಿ ನನ್ನೇ ಕರೆದಿಲ್ವಲ್ಲ, ನಾನು ಇರ್ತೀನಾರೆ ಒಂದು ಮಾತು ಕರಿಬೋದಾಗಿತ್ತಲ್ಲ ಮದುವೆಗೆ ಬಾ ಅಂತ, ಕರಿನಿಲ್ವಲ್ಲ ಅಂತ ಬೇಜಾರಾಯ್ತು ಕಣ್ಮಗ. ಅದಕ್ಕೆ ಕುಡ್ದೆ ನಾನು. ತಪ್ಪು ಯಾರ್ದು ಇದ್ದದ್ದು? ಅವ್ರದ್ದು ತಪ್ಪು, ನಂದೇ ತಪ್ಪು.
ಮಾವ ನೋಡಿ, ನಾನು ಹೇಳೋಣ, ಈಗ ಅದು ಕುಡಿಯೋದ್ರಿಂದ ತಾನೇ ಸಮಸ್ಯೆ ಬಂದಿರೋದು. ಅದು ಕುಡ್ದೇನಾಯ್ತಿತ್ತು? ಬೇಡ ಬಿಡಿ. ಈಗ ಕುಡ್ದೇನಾಯ್ತಿತ್ತು ಮಾವ? ಈಗ ಅದ್ರಿಂದ ಸಮಸ್ಯೆ ಬಂತು ಅಂದಮೇಲೆ ಅದು ಸವಾಸ ಬೇಡ, ಬಿಟ್ಬಿಡಿ. ಆಗ ಅವರೇ ಒಪ್ಕೋತಾರ್ತಾನೆ, ಅಯ್ಯೋ ನಾವು ಕರೀನಿವಲ್ಲ, ನಾವೇ ತಪ್ಪು ಮಾಡ್ಬಿಟ್ಟು ಅಂದ್ಬಿಟ್ಟು ಅವ್ರಿಗೆ ಬೇಜಾರಾಯ್ತಾನೆ. ಹಂಗಿತ್ತು ತೋರಿಸ್ಬೇಕಮ್ಮವ. ಹಂಗಂತಾರೆ ಹಿಂಗಂತಾರೆ ಅಂದ್ಬಿಟ್ಟು ಕುಡಿಯೋದು ಕುಟ್ರೆ ಕುಡಿದ್ರೆ ಈಗ ನಿಮ್ಮ ಆರೋಗ್ಯ ಹಾಳು. ಈಗ ನಿಮ್ಗೆ ಏನಾರ ಹೊಟ್ಟೆ ಒಳಗೆ ಕಿಡ್ನಿಯೋ ಲಿವರೋ ಏನಾರು ಡ್ಯಾಮೇಜ್ ಆದರೆ ಯಾರು ತೊಂದರೆ ಹೇಳಿ? ನಿಮ್ಗೆ ತಾನೇ. ಅವ್ರ ಮೇಲೆ ಆಟಕ್ಕೆ ನೀವು ಕುಡಿದ್ರೆ ನಿಮ್ಮ ಆರೋಗ್ಯನೇ ಹಾಳು.
ಸರಿ ಬಿಡವ, ಆಯಿತು. ಯಾಳ ಮನೆ ಬಡ್ಡಿದಾಗ ಕುಡ್ದೇನಾಗಬೇಕಾಗಿತ್ತು? ಕುಡಿಯೋಕೆ ಎಲ್ಲ ಬಿಡು. ಅದರಿಂದ ಏನಾಗಬೇಕಾಗಿತ್ತು? ಹಿಂಗೆ ಹಿಂಗೆ ಮಗ, ನಿನ್ನಂಗೆ ಒಂದು ಮಾತು ಹೇಳಿದ್ರು ನಾನು ಬಿಟ್ಬಿಡೋನು ಕಣವ. ಇವಳು ಕುಡ್ಕ ಬಂದಷ್ಟು ನಮ್ಮ ಮೌನು ಅಷ್ಟೇ. ಏನು ಲಬ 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 ಬಾಯಲ್ಲಿ ಬಡ್ಕೊಬಿಡೋಳು ಬೀದಿ ನಿಂತ್ಕೊಂಡು. ಜನಗಳೆಲ್ಲವ ಕುಡಿದ್ಬಿಟ್ಟು ಹೊಡಿತಾನೆ ಅನ್ಕೋಬೇಕು, ಹಂಗೆ ಆಡೋರು ಇವರು ಹತ್ತು ಸೊಸುವೆ. ಈ ಬಡ್ಡೆಗಳು ಸರಿ ಇಲ್ದವತ್ತಿಗೆ ನಾನು ಹಂಗೆ ಅದ್ಗೆಟ್ಟೋಗಿದ್ದು. ಇನ್ಮೇಲೆ ಬಿಡು ಮಗ, ನೀನು ಹೇಳ್ದೆ ಅಲ್ವಾ, ಇನ್ನು ನೋಡ್ಕೊ ಮಗ, ನೀನು ನಾನು ಇನ್ನು ಕುಡಿಯೋಕಿಲ್ಲ, ನಾನು ಬಿಟ್ಬಿಡ್ತೀನಿ ಕಣವ. ನಾನು ನೀನು ಹೇಳಿದ್ಮೇಲೆ ಮುಗೀತು, ನನ್ನ ಸೊಸೆ ಹೇಳಿದ್ಮೇಲೆ ಮುಗೀತು. ನನಗೆ ಭಾಳ ಖುಷಿಯಾಗೋಯ್ತು ಕಣವ. ನಾನು ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡಲ್ಲ, ಆಗಲೇ ನನಗೆ ಭಾಳ ಸಂತೋಷ ಆಗೋಯ್ತು. ಹ್ಞೂ ಬಿಡು, ನೀನೇ ಬೇಡ ಅಂದಮೇಲೆ ಇನ್ನು ಯಾಕೆ ಕುಡಿಯನವ? ಇನ್ನು ಕುಡಿಯೋಕಿಲ್ಲ ನಾನು. ನೀನೇನು ತಲೆಗೆಡ್ಸ್ಕೊಬೇಡ ಬಿಡವ. ನನ್ನ ಯಾರು ಬಿಡ್ಸೋಕ್ಕಾಗಿತ್ತಿಲ್ಲ, ನನ್ನ ಸೊಸೆಗೋಸ್ಕರ ನಾನು ಬಿಟ್ಬಿಟ್ಟಿನಿ ಸರ ಕುಡಿಯೋದ. ಇನ್ನು ಯಾವ ಸರಪು ಬೇಡ, ಯಾವುದು ಬೇಡ ನನಗೆ. ಇನ್ನು ಕುಡಿಯೋಕಿಲ್ಲಕಲ್ಲ ನಾನು. ಇದೇ ಮಾತು ನೋಡ್ಕೋಬೇಕಾರೆ ಏನಂದ ಅಂತ ಅನ್ಬೇಕಾರೆ.
ಸರಿ ಕಣ್ಮವ, ಆಯಿತು, ಅಷ್ಟು ಮಾಡಿ ಮವ. ಅಷ್ಟು ಮಾಡಿದ್ರೆ ನನಗೂ ಭಾಳ ಖುಷಿ ಆಯ್ತದೆ.
ಬ್ಯಾಡ ಬಿಡ್ಲಾ, ನಿನಗಿಂತ ಹೆಚ್ಚ ನಾನು ಕುಡಿಯೋಕ್ಕಿಲ್ಲ ಬಿಡು.
ಸರಿ ಮವ, ಆಯಿತು, ಕೈ ಕಾಲು ತೊಳ್ಕೊಬರಾಗಿ.
ಹಾಂ ಸರಿ ಕಣವ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.